ಜೈ ಶ್ರೀರಾಮ್ ಎಲ್ಲರಿಗೂ. ನಿನ್ನ ನಿಮ್ಗೆ ಹೇಳಿಲ್ಲ, ನಾ ಸ್ವಲ್ಪ ಸಾಂಗ್ಲಿ market ಯಾರ್ಡ್ಗೆ ಹೋಗೋಣ ಅಂತಾರೆ. manuki ರೇಟ್ ಹೆಂಗೈತಿ ಏನೇನೋ ಕೇಳ್ಕೊಂಡ್ ನೋಡ್ಕೊಂಬರೋ ಸಲುವಾಗಿ ಅದ್ರದ ಕ್ಯಾನ್ಸಲ್ ಆಗೈತೆ ರೀ ಹೋಗೋದ. ಯಾಕಂದ್ರೆ ಗನು ಆ ಕಡೆ ಜಾತ್ರೆ ಬೇರೆ ಹೋಗೋಣ ಅಂದ್ರಲ್ಲೇ, ಆ ಕಡೆ ಜಾತ್ರೆಗೆಲ್ಲ ಹೋದನ್ರಿ, ಅದಕ್ಕೆ ಕ್ಯಾನ್ಸಲ್ ಆಯಿತು. ಮತ್ತು ಇಲ್ಲಿ ಕ ತರು ಬೇರೆ ಹಚ್ಚಿದ್ರಲ್ಲ ಟೊಮೆಟೊ ತರು, ಆ ಥರ ಎಲ್ಲ ಟೈಮ್ ಹೋಯ್ತು ರೀ. ಅದ್ರ ಸಲುವಾಗಿ ಇವತ್ತು ಹೋಗೋಣತ್ತ ರೀ. ಈ ಟೈಮ್ ಇಲ್ದಿದ್ರೆ ಬೆಳಿಗ್ಗೆ ಹನ್ನೊಂದು ಗಂಟೆ ಆಗಿತ್ತು ರೀ. ಹನ್ನೊಂದು ಗಂಟೆಗೆ ಅಲ್ಲಿ market ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಆಗ್ತದೆ ಅಂತ ರೀ. ಹಂಗೆ ನಂಗೆ ಒಂದು ಗ್ಯಾಜೆಟ್ ಬೇಕಾಯ್ತು ರೀ ವೀಡಿಯೋ ಮಾಡೋ ಸಲುವಾಗಿ. ಆ ಗ್ಯಾಜೆಟಲ್ಲಿ ಸಿಗ್ತೈತೆ ನೋಡ್ರಿ ಅತ್ತ ರೀ. ಮೇ ಬಿ ಸಿಗ್ಬೋದು, ಹಂಗೆ ವಿಚಾರ ಮಾಡ್ಕೊಂಡು ಹೊಂಟ್ಯಾನ ರೀ. ಅದು ಭೀ ಎಲ್ಲಾನ ಹತ್ತ ಗ್ಯಾಜೆಟ್ ಬಿ ಸಿಕ್ಕಂಗೆ ಆತ್ರಿ. ಹಂಗೆ ಮನುಕಿದ್ ರೇಟ್ ಬಿ ಹೆಂಗೈತೆಲ್ಲ ನೋಡ್ಕೊಂಡ್ ಬರ್ಕ್ ಬರ್ತೀನಿ ಅಂತ. ಇನ್ನು ಇಲ್ಲಿಂದ ಮನೆಗೆ ಹೋಗಿ ಬ್ಯಾಗ್ ತೊಗೊಂಡು ಬಸ್ ಸ್ಟ್ಯಾಂಡ್ಗೆ ಹೋಗಿರ್ತಾರೆ. ಬಸ್ಲಿ ಹೋಗೋಣ ರೀ. ಅದಕ್ಕೆ ಬಸ್ ಸ್ಟ್ಯಾಂಡ್ಗೆ ಹೋಗಿ ಬಸ್ ಹಿಡ್ಕೊಂಡು ಸಾಂಗ್ಲಿ ಹೋಗಿ, ಸಾಂಗ್ಲಿದಿಂದ ಅಲ್ಲಿಂದ ರಿಕ್ಷಾ ಹಿಡ್ಕೊಂಡು market ಯಾಡ್ಕೊಂಡಿರ್ತಾರೆ. ಹನ್ನೆರಡು ಗಂಟೆ ಸ್ಟಾರ್ಟ್ ಆಯ್ತು ರೀ. ಅರ್ಧ ಒಂದು ಗಂಟೆದಾಗ ಹೋಗಿ ಮುಟ್ಬೋದು ರೀ. ಯಾಕಂದ್ರೆ ಭಾಳ ದೂರ ಇಲ್ರಿ ಇಲ್ಲಿ ನಮ್ಮ ಶಿರೂಪಿದಿಂದ ಸಾಂಗ್ಲಿ ಇಲ್ದಿದ್ರೆ ಭಾಳ ಮಾಡ್ರೆ ಒಂದು ಮೂವತ್ತು ಕಿಲೋಮೀಟ್ರ್ ಆಗ್ಬೋದು ರೀ. ಒಂದು ತಾಸ್ದಾಗ ಹೋಗ್ತಾರೆ ಬಸ್ದಾಗ. ಯಾಕಂದ್ರೆ ರೀ ಇದ್ಯಾನ್ ನಮ್ಮ ತಾತವ್ರ ಪ್ಲಾಟ್ ಐತಿ ನೋಡ್ರಿ. ಇಲ್ದ್ರ ಒಂದು ತಿಂಗ್ಳು ಹಿಂದ್ಗಡೆ ದ್ರಾಕ್ಷಿ ಹೋಗಿದ್ರಿ. manuki ಈಗ ಅಲ್ಲಿ ಇದಾವೆ ರೀ, ಇನ್ನೂ ಮಾರಿಲ್ಲ. ಅವ್ರು ಅದ ರೇಟ್ ನೋಡ್ಕೊಂಡ್ ಬಾ ಅಂತ ಹೇಳಿದಾರೆ ರೀ, ಎಷ್ಟು ಇದೆ ಹೆಂಗೇನ ಹೋಗಿ ನೋಡ್ಕೊಂಡ್ ಬರೋಣ್ರಿ ಅತ್ತರಿ. ನೋಡ್ಕೊಂಡು ಹಂಗೆ ಅಲ್ಲಿ ನಂದು ಗ್ಯಾಜೆಟ್ ಭೀ ಸಿಗ್ತೇನೆ ನೋಡಿ ಮಾಡಿ ಹಂಗೆ ಮೌಶಿಗಳ ಮನೆಗೆ ಹೋಗಿ ಆಯ್ತು ಸಂಜೆಗೆ ಆರು ಏಳು ಗಂಟೆಗೆ ವಾಪಸ್ ಮನೆಗೆ ಬರೋಣ್ರಿ ಅಂತ. ಇವಾಗ ಇಲ್ದಿದ್ರೆ ಮನೆಗೆ ಹೋಗ್ರಿ, ಮನೆಗೆ ಹೋಗಿ ಬ್ಯಾಗ್ ತೊಗೊಂಡು. ಇವಾಗ ಇಲ್ದಿದ್ರೆ ಸಾಂಗ್ಲಿ market ಯಾರ್ದಾಗ ಬೈದನ್ರಿ. ಸಾಂಗ್ಲಿಗೆ ಬೈನ್ರಿ. ಸಾಂಗ್ಲಿದಿಂದ ಇಲ್ಲಿ ತನಕ ಬರ್ಕ ಇದು ಮೂರು ಕಿಲೋಮೀಟ್ರ್ ಐತ್ರಿ. ಅಷ್ಟಕ್ಕೆ ಅರವತ್ತು ರೂಪಾಯಿ ಕೇಳ್ಕೊತ್ರು. ನಾನು ನಡ್ಕೋತ ಬರ್ಕತ್ತೀನಿ ರೀ. ಮ್ಯಾಪ್ ಹಚ್ಚೇನಿ ರೀ. ಮ್ಯಾಪ್ ಇಲ್ದಿದ್ರೆ ಬೇರೆ ರೂಟ ತೋರ್ಸೋದೈತಿ. ಅಷ್ಟು ಥರ ಒಬ್ಬರು ಅಣ್ಣ ಬಂದ್ರಿ. ಅಣ್ಣ ಹೇಳ್ಕತ್ರು ನಾ ಭೀ ಅಲ್ಲಿ market ಆಡ್ಕೊಂಡಿದ್ದಾನು, ನಾನೇನು ಬಿಟ್ಟು ಬರ್ತಾನಂತ. ಇವಾಗ ಏನಕ ವಿಡಿಯೋ ನೋಡ್ರಿಲ್ಲ, ಅಣ್ಣ ಒಬ್ಬರು ಗಾಡಿ ಬರ್ಕತ್ನು. ಅವ್ರ ಅಣ್ಣ ಇಲ್ಲಿ market ಯಾರ್ದ ತಂದು ಬಿಟ್ಟಾರ್ರಿ. ಇನ್ನು ಇಲ್ಲಿಂದ ಅದು ಬೇದಾನಿ ಜನ ಮನುಕಿದ market ನೋಡ್ರಿ. ಆ ಮನುಕಿದ market ಹೋಗಿ ರೇಟ್ ಹೆಂಗೈತೆಲ್ಲ ನೋಡಿ ಚೌಕಶಿ ಮಾಡಿ ಅಲ್ಲಿಂದ ಮೌಶಿಗಳ ಮನೆಗೆ ಹೊಂಡಿರುತ್ತೆ. ಮೌಶಿಗಳ ಮನೆಗೆ ಅಲ್ಲ, ಗಣಪತಿ ಗುಡಿ ಹೋಗಿ ಅಲ್ಲಿಂದ ಮೌಶಿಗಳ ಮನೆಗೆ ಹೊಂಡಿ. ಇವಾಗ ಇಲ್ದಿದ್ರ ಒಳಗಡೆ ವಿಡಿಯೋ ಮಾಡಬೇಡ ಅನ್ನತ್ತಾರ್ರಿ. ಅದ್ರ ಒಬ್ಬರು ಅಣ್ಣ ನಾ ಇದಾನು ಮಾಡ್ಬಾತನತ್ತಾರು. ಹೋಗಿ ನಡ್ರಿ. ರೇಟ್ ಇಲ್ದಿದ್ರ ರೀ ಒಂದೂರ ಐವತ್ತು ರೂಪಾಯಿಗೆ ಚಲೋ ಮಾಲ್ ರೀ. ಫಸ್ಟ್ ಮಾಲ ಎರಡನೇ ನಂಬರ್ದ ನೂರ ನೂರ ಇಪ್ಪತ್ತರ ತನಕ ಹೊಂಟಿದ್ರಿ. ಮೂರನೇ ನಂಬರ್ದ ಎಪ್ಪತ್ತೈದು ಎಂಬತ್ತರ ಹೊಂಟಿದ್ರಿ. ಕ್ಯಾಮ್ರಾ ಐತದ? ಹಾಂ, ಕ್ಯಾಮ್ರಾ. ಇವಾಗ ಇಲ್ದಿದ್ರ market ಸ್ಟಾರ್ಟ್ ಆಗೈತ್ರಿ. ಅದೇ ಎಷ್ಟು ತನಕ ಚಾಲು ಐತಿ market? ಹನ್ ಹನ್ನೆರಡರಿಂದ ಹನ್ನೆರಡರಿಂದ ಆರು ಗಂಟೆ ಹನ್ನೆರಡರಿಂದ ಆರು ಗಂಟೆ ತನಕ market ಚಾಲು ಇರ್ತೈತ್ರಿ ಸಾಂಗ್ ಸಾಂಗ್ಲಿ market ಯಾರ್ದಾಗ. ಇವಾಗ ಇಲ್ದಿದ್ರ ನೋಡ್ರಿ ಅದ ರೀ. ಲಾಸ್ಟ್ ಈಗ ನಾ ಬಂದು ಒಂದು ತಾಸು ಐತ್ರಿ. ಲಾಸ್ಟ್ ಮಾಲ್ಕ ಒಂದೂರ ಐವತ್ತು ರೂಪಾಯಿ ತನಕ ಹೋಗಿದ್ರಿ. ಐವತ್ತೆರಡು ರೂಪಾಯಿ ಐವತ್ಮೂರು ತನಕ ಹೋಗೈತಿ ನೋಡ್ರಿ. ಆತ ಲಾಸ್ಟ್ ಹೈಯೆಸ್ಟ್ ಎಟ್ ಹೋಗ್ತೈತೆ ಅಂತ.
ಇವಾಗ ಇಲ್ಲಂದ್ರೆ ಇಲ್ಲಿ ಹಿಂದೆ ನೋಡತ್ತಿರ್ಲ, ಇಲ್ಲಿ market ಚಾಲು ಐತಿ ನೋಡ್ರಿ. ಇಲ್ಲೇ ಫಿಕ್ಸ್ ಆದೈತ್ರಿ. ನಿಮ್ಮ ಇದನ್ನ ಮಾಲ್ ಏನೈತಿ ನೋಡ್ರಿ, ಯಾವ ಥರ ಐತಿ ಅದ್ರ ಮೇಲೆ ಡಿಸೈಡ್ ಮಾಡ್ತಾರೆ ನಿಮ್ಗೆ ಎಷ್ಟು ಎಷ್ಟು ರೂಪಾಯಿ ಕೊಡಬೇಕು, ಎಷ್ಟು ರೂಪಾಯಿ ಮಾರ್ಬೇಕಂತ. ಇಲ್ಲದ್ರ ಅದು ನೋಡಿ, ಖರೀದಿ ಮಾಡೋರು ಭೀ ಮಾರೋರು ಭೀ ಎಲ್ಲ ಇಲ್ಲೇ ಆಗ್ತೀರಿ ಸೌದಾ. ಅಲ್ಲೆಲ್ಲ ಈಗ ಗಿರಾಕಿಗಳು ಇವಾಗ ಬಂದ್ರಿ ತಗೊಳ್ಕತ್ತಾರ ನೋಡ್ರಿ. ಈಗ ನೋಡಿ ಇವೆಲ್ಲ ಮಾರಾಟ ಆಗ್ತದೆ ನೋಡ್ರಿ. ಈ ಬಾಕ್ಸ್ಗಳು ಅಲ್ಲಿ ನಡುವೆ ಇರ್ತಾರೆ, ಅವರೆಲ್ಲ ಗಿರಾಕಿಗಳು ತಗೋತಾರ. ಯು ಪಿ, ಬಿಹಾರ್, ಉತ್ತರ ಪ್ರದೇಶ್ ಎಲ್ಲ ಆ ಕಡೆಯಿಂದ ಮಂದಿ ಬಂದಾರ ತಗೊಂಡು ಹೋಗೋ ಸಲುವಾಗಿ. ಮತ್ತ ಇಲ್ಲಿ ಹೈಯೆಸ್ಟ್ ನಾವು ಮೊನ್ನೆ ಈಗ ಅರ್ಶಿನ ಮಾರಕ್ ಬಂದ್ ನೋಡ್ರಿ, ಅರ್ಶಿನ ಮಾರುವಾಗ ರೀ ಬೇರೆ, ಮತ್ತೆ ಇಲ್ಲಿ ಬೇರೆ ಈಗ ಹೈಯೆಸ್ಟ್ karnataka ದ ಕಸ್ಟಮರ್ಗಳು ಅದಾರ. ಇದು ದ್ರಾಕ್ಷಿ manuki ಅಂತ ತಗೊಂಡ್ ಬಂದ ನೋಡ್ರಿ, ಎಲ್ಲ karnataka ದ ಜಾಸ್ತಿ ಜನ ಅದಾರ. ಎಲ್ಲಿ ನೋಡಿದಲ್ಲಿ kannada ದಾಗ ಮಾತಾಡ್ಕತ್ತಾರ ಅವ್ರು. ಇವಾಗ ಇಲ್ದ ನೋಡ್ರಿ ಹೈಯೆಸ್ಟ್ ರೇಟ್ ಎಲ್ಲಿ ತನಕ ಹೋಗ್ತಿದ್ದೆ ಅಂತ. ನಾ ಬಂದ ಕೂಡಲೇ ಅಂದ್ರೆ ವಿಡಿಯೋ ಮಾಡ್ಬೇಡ ಅನ್ಕತ್ತೀರಿ ಒಬ್ಬರ ಇಲ್ಲವ್ರ ಅನ್ನಗಳ. ಆದ್ರೆ ಇವ್ರ ಹಿಂದೆ ಅನ್ನಗಳು ಅದಾರ ನೋಡ್ರಿ, ಇವ್ರು ಅನ್ಕತ್ರು ನಾ ಇದ ನಡಿ ಅನ್ನತ್ತಾರ್ರಿ, ಮಾಡ್ರಿ ಅಂತ ಅನ್ನ ಇದಾರ್ದು. ಇವಾಗ ಇಲ್ದ market ಫುಲ್ ತಿರ್ಗಾಡಿ ಯಾವ ಥರ ಐತೆ ತೋರಿಸ್ತೇನೆ ನೋಡಿ. ಇಲ್ಲಿ ಬಿ ಎಲ್ಲ ಸೌದಾ ನಡೀತೈತಿ ನೋಡಿ, ಇಲ್ಲಿ ಬೇರೆ ಅಲ್ಲಿ ಬಿ ನಡೀತೈತಿ ನೋಡಿ ಪೂರಾ ಎಲ್ಲ. ಇಲ್ಲ ಪೂರಾ ಬಾಕ್ಸ್ಗಳು ಎಲ್ಲ ನೋಡ್ತೀರಿ ನೋಡ್ರಿ, ಎಲ್ಲ ಪೂರಾ ಮನೆಗೆ ಇದಾವ. ಇವಾಗ ಇವ್ರು ಅನ್ನಗಳು ಇದ್ರು ನೋಡ್ರಿ, ಅನ್ನಗಳು ಬಿ the ಮನೆಗೆ ತಗೊಂಡ್ ಒಯ್ನಾರ ಮನೆಗೆ ಮಾರೋರ್ದಾರು ಇಲ್ಲ ಅವ್ರ ಮತ್ತೆ ತೋರ್ತಾನ ಮನೆಗೆ ಇದ ತೆಗೆದು ಕೊಡ್ರಿ. ಇವ್ ನೋಡತ್ತೀರಿ ನೋಡಿ, ಒನ್ ನಂಬರ್ ನೋಡಿ manuki. ಇವ್ ನೋಡಿ, ಇವ್ ಒನ್ ನಂಬರ್ ಮನೆಗೆ ನೋಡಿ ದಾದಾಗಳು. ಇವ್ರೇ ಎರಡು ನಂಬರ್ ಎರಡು ನಂಬರ್ ತೆಗಿರ್ತದೆ ಇಲ್ಲಿ.
ಇದು ಎರಡು ನಂಬರ್ ತಗೋ.
ಎರಡು ನಂಬರ್ದು ಇಲ್ಲ ನೋಡಿ, ಎರಡು ನಂಬರ್ದು ಈ ಥರ ಇದಾವೆ. ಮೂರು ನಂಬರ್ ಅಣ್ಣ ಇಲ್ಲೇನ್ರಿ? ಮೂರು ನಂಬರ್
ಮೂರ್ ನಂಬರ್ ಕಾಟ
ಕಾಲಾಗ್ಯಾವನ್ರಿ?
ಇಲ್ಲ. ಹಾ, ಮೂರ್ ನಂಬರ್.
ಮೂರು ನಂಬರ್ ಅಣ್ಣ. ರೇಟ್ ಹೆಂಗೆ ನಡ್ದೈತಿ?
ಒಂದ್ ನಂಬರ್ಗೆ ನೂರ ಐವತ್ತು, ಎರಡು ನಂಬರ್ಗೆ ನೂರು ರೂಪಾಯಿ, ಎಂಬತ್ತು ರೂಪಾಯಿ ಹಿಂಗ.
ಹಾಂ ಹಾಂ
ಥರ್ಡ್ ನಂಬರ್ ಐವತ್ತರಿಂದ ಎಪ್ಪತ್ತು ಎಂಬತ್ತು ರೂಪಾಯಿ.
ಎಪ್ಪತ್ತು ಎಂಬತ್ತು ರೂಪಾಯಿ ತನಕ. ಥರ್ಡ್ ನಂಬರ್ ಅಂದ್ರೆ ಈ ಥರ ಇರ್ತಾವೆ ನೋಡ್ರಿ, ಇಲ್ಲಿದ ನೋಡ್ರಿ, ಎಲ್ಲ ಮಿಕ್ಸ್ ಬರ್ತಾವಣ್ಣ ಇದ್ರಾಗ.
ಹಾ ಹಾ ಮೂರ್ ಮತ್ತ್ ಥರ್ಡ್ ನಂಬರ್ ಅಂದ್ರೆ ಮೂರ್ ಕ್ವಾಲಿಟಿ ಮಿಕ್ಸ್ ಇರ್ತೈತಿ ಅದ್ರೊಳಗ.
ಹಾಂ ಅಣ್ಣ. ಇವಾಗ ಟೈಮ್ ಇಲ್ಲದ್ರೆ ಎರಡೂವರೆ ಆಗೈತ್ರಿ. ಇನ್ನೊಂದು ಅರ್ಧ ಗಂಟೆ ಇಲ್ಲೇ ಟೈಮ್ ಸ್ಪೆಂಡ್ ಮಾಡ್ರಿ, ತಿರ್ಗಾಡ್ರಿ ಅಂತ. ಅದಾಗಣ ಇಲ್ದದ್ರ ಗಣಪತಿ ಗುಡಿ ಹೋಗಿ ಅಲ್ಲಿಂದ ಮೌಶಿವ ಮನಿ ಹೊಂಟ್ರಿ ಕಾಯ್ತದ. ಇನ್ನೊಂದು ಸ್ವಲ್ಪ market ದಾಗ ನಿಲ್ಲೋಣ್ರಿ, ನೋಡ್ರಿ ಎಷ್ಟು ತನ ಹೋಗ್ತಿ ನಮ್ಮ ರೇಟ ಆಯ್ತು ಹೋಗೋಣ್ರಿ ಅಂತ. ನಿಮ್ಗೆ ಏನಿಲ್ಲ, ಇಲ್ಲಿ ನಮ್ಗೆ ಜಾಸ್ತಿ karnataka ದ ಇದಾರೆ ಕಸ್ಟಮರ್. ಅಂದ್ರೆ ಇಲ್ಲಿ ಜಾಸ್ತಿ ದ್ರಾಕ್ಷಿಗಳು ರೀ ನಮ್ಮ ಕಡೆ ಬರ್ತಾವ್ರಿ. ನಮ್ಮ ಕಡೆ ಮನೆಗೆ ದ್ರಾಕ್ಷಿ ದ್ರಾಕ್ಷಿ ಇಲ್ಕ ಮಣಿಗೆ ಆತ ನೋಡ್ರಿ, ಅವ ಮಣಿಗೆಗಳ ಇಲ್ಲಿ market ಗೆ ಬರ್ತಾರೆ. ಒಂದು ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ karnataka ದವ್ರು ಅದಾರ ರೀ ಮಾರಕ್ಕೆ ಬಂದವ್ರು. ಮತ್ತು ಖರೀದಿ ಮಾಡಕ್ಕೆ ನಾರ್ತ್ ಇಂಡಿಯಾದಿಂದ ಬಂದಾರ ಎಲ್ಲರೂ, uttar karnataka.
ರಾಜಸ್ಥಾನ, ಯು ಪಿ ಆ ಕಡೆಯಿಂದ ಮಂದಿ ಬಂದಾರಿ. ಹಾಂ, ಎಲ್ಲ ಕಡೆಯಿಂದ ಬಂದಾರಿ. ಕೈಲಿಂದ ಖರೀದಿ ಮಾಡ್ಕೊಂಡು ಹೋಗೋ ಸಲುವಾಗಿ. ಯಾವ ಊರ್ರಿ?
ಗೋಟೆ ಗೋಟೆ
ಗೋಟಿದಿಂದ ರೀ. ಎಕಡೆ ಎಕಡೆ ಬತ್ರಿ?
ಜಮಖಂಡಿ ತಾಲೂಕು, ಬಾಗಲಕೋಟೆ ಜಿಲ್ಲಾ.
ಜಮಖಂಡಿ ತಾಲೂಕ್ದಾಗ ರೀ. ಏನ ಸೌದಾ ಚೌರನ್ರಿ?
ಹಾಂ, ಸೌದಾ
ಹಾಂ ರೀ. ಹೆಂಗೆ ಹೊಂಟಿರಿ? ಹೆಂಗೆ ಹೆಂಗೆ ಹೊಂಟಿದ್ರಿ?
ದೀಡ್ಶೆ ಥರ ದೀಡ್ಶೆ, ನೂರ ಇಪ್ಪತ್ತು, ನೂರ ನಲ್ವತ್ತು, ನೂರ ಅರವತ್ತು.
ನೂರ ಐವತ್ತು ಖರೆ ಮಾಲ ರೇಟ್ ಕಮ್ಮಿ ಐತಲ್ರಿ ಈಗ.
ರೇಟ್ ಏನು ಹೆಣ್ಮಕ್ಳ ಪಗಾರ ಆಗಲ್ರಿ ಅದು.
ಬಾಯ್ಕೆಲ್ಲ ಖರ್ಚು ಹೊಂಟೋತ್ರಿ ಸರ್ ರೀ.
ಏನು ಹೊಂಡಂಗಿಲ್ಲ ರೀ.
ಫುಲ್ ಎಲ್ಲ ಇನ್ನೂ ವಾರ್ಸ್ಬೇಕಾರೆ ಎಷ್ಟು ಎಷ್ಟು ಜನ ಹೋದ್ರೆ ಪರವಡ್ತಿದ್ರಿ ರೈತರಿಗೆ ರೀ?
ಐದ್ರ ದೋನ್ಶೆ ರೂಪಾಯಿ ಬೇಕು.
ಇನ್ನೂರು ರೂಪಾಯಿ ಹೋಗ್ಬೇಕ್ರಿ?
ದೋನ್ಶೆ.
ದೊನ್ಶೆ ರೂಪಾಯಿ ರೈತರು ಪರವಡಿಸ್ಬೇಕಂದ್ರೆ ರೀ ಇನ್ನೂರು ರೂಪಾಯಿ ಹೋಗ್ಬೇಕು ನೋಡಿ, ಎರಡು ನೂರು ರೂಪಾಯಿ ರೇಟ್ ಕೆ ಜಿಗೆ. ಅವಾಗ ರೈತರು ಪರವಡ್ತಿದ್ರಿ. ಇವಾಗ ಇಲ್ಲದ್ರ ಒಟ್ಟು ಒಂದೂರ ಐವತ್ತ, ಒಂದೂರ ನಲ್ವತ್ತ, ಒಂದೂರ ಮೂವತ್ತ ಹಿಂಗೆ ಹೊಂಟೈತಿ. ಹಿಂಗೆ ಹೋದ್ರೆ ಹೆಂಗೆ ಕೊಡ್ಸೋದ್ರಿ? ಔಷಧಿ ಹೊಡ್ದು ಔಷಧಿ ರೊಕ್ಕದ ಖರ್ಚು ಹೊಂಟೋತ್ರಿ. ಇವಾಗ ಇಲ್ಲದ್ರ ಸೌದಾ ನಡೀಕಿದ್ರಿ, ಒಂದೂರ ಐವತ್ತು ಮೇಲೆ ಹೋಗವತ್ರಿ ಸೌದಾ. ಕಾಯ್ತದ?
ವಿಡಿಯೋ ವಿಡಿಯೋ तुमचा बिग फॅन आहे दादा तुम्ही.
ವಿಡಿಯೋ ಸ್ಟಾರ್ಟ್ ಆಯ್ತಾ? ಹಾಂ ಹೌದಾ?
kannada kannada.
ಹಾಂ, kannada. ಇವಾಗ ಇಲ್ಲದ್ರ ಸೌದಾ ನಡ್ದೈತ್ರಿ. ಅದ ಸೌದೆ ಇಲ್ಲದ್ರ ಒಂದೂರ ಐವತ್ತು ರೂಪಾಯಿ ಅಷ್ಟೇ ರೀ. ಒಂದೂರ ಐವತ್ತು, ಒಂದೂರ ಐವತ್ತೈದು, ಅದಕ್ಕಿಂತ ಮ್ಯಾಗೇನು ಜಾಸ್ತಿ ಹೊಂಟೈತಿಲ್ಲ, ಅದಕ್ಕಿಂತ ಜಾಸ್ತಿ ಏನು ಹೋಗತ್ತಿಲ್ಲ ರೀ. ಇವಾಗ ಭಾಳ ಬಿಸಿಲಾಗತ್ತಿದ್ದೆ ನಾನು, ಸ್ವಲ್ಪ ಒಂದು ನೀರು ಬಾಟ್ಲಿ ಬೇಣ್ರಿ ಅಂತ. ಇವಾಗ ಮೂರು ಗಂಟೆ ಆಗೈತ್ರಿ, ಹರಿವತ್ತು ನಾಷ್ಟ ಫುಲ್ ಐತ್ ಬಿಡ್ರಿ. ಇನ್ನು ಡೈರೆಕ್ಟ್ ಸಾಯಂಕಾಲ ಊಟ ಮಾಡೋದು. ಇನ್ನು ಗಣಪತಿ ಗುಡಿಗೆಲ್ಲ ಹೋಗೈತಿ. ಇದಾ ಒಂದು ನೀರು ಬಾಟ್ಲಿ ಕೊಡ್ರಿ. ಹಾಂ, ಒಂದು ಕೊಡಿ ನೀರು ಬಾಟ್ಲಿ ತೊಗೊಂಬರ್ಬೇಕಂತ ಬಂದೇನಿ ರೀ. ಆ ಥರ ಅಲ್ಲಿ ತಾತ್ಯ ಅವ್ರ ತಾತ ಇದ್ರಲ್ಲಿ ಅಂಗಡಿಯವ್ರ, ಅವ್ರ ಗಾರ್ ನೀರಿಂದ ಕ್ಯಾನ್ ಇಟ್ಟಿದ್ದಾರೆ ರೀ. ಅದ್ರಾಗ ಇನ್ನೂ ನೀರು ಕೊಡ್ನು, ಇಪ್ಪತ್ತು ರೂಪಾಯಿ ಸೇವಾ. ಇವಾಗ ಇಲ್ದಿದ್ರ ಮತ್ತೇನ ಸೌದ ನಡ್ದೈತ್ರಿ. ಇನ್ನು ಐದು ಗಂಟೆ ತನಕ ಇರ್ತೈತಾರೆ, ಇನ್ನೊಂದು ತಾಸು ನಿಲ್ಲುನ್ರಿ, ನಾಲ್ಕು ಗಂಟೆ ತನಕ. ಆಯ್ತು, ಆದ್ಮ್ಯಾಗ ಇಲ್ಲದ ಮುಂದೆ ಹೋಗ್ರಿ ಆತ. ಸ್ವಲ್ಪ ಆ ಕಡೆ ಒಳಗೆ ಹೋಗಿ ನಡ್ರಿ. ಇವಾಗ ಇಲ್ಲಿ ಸೌದದೆಲ್ಲ ವೀಡಿಯೋ ಮಾಡ್ರಿ. ಮತ್ತು ಅವ್ರ ದಾದಾಗಳು ಇರ್ತಾರೆ ನೋಡ್ರಿ, ಅವ್ರು ವೀಡಿಯೋ ಮಾಡಕ್ಕೆ ಸ್ವಲ್ಪ ಹೆಲ್ಪ್ ಮಾಡ್ರು. ಅವ್ರು ಬಿಜಾಪುರದಿಂದ ಅಂತಾರೆ ವೀಡಿಯೋ ಆಯ್ತು ಅರ್ಶಿ ಇದನ್ನ ಮಾಡ್ಸಲೋ ರೀ, manuki ಮಾಡ್ಸಲೋ ಇಲ್ಲಿ ಬಂದರು. ಇವಾಗ ನಾ ವೀಡಿಯೋ ಮಾಡ್ಕೊಂಡು ಹೊಂಟಿರಿ ನೋಡ್ರಿ. ಅವಾಗ ದಾದಾ ಕೇಳ್ರಿ, ನೀವು ಯಾವ ವೀಡಿಯೋ ಮಾಡ್ತೀರಿ ಹೆಂಗೆ ಏನಂತ. ದಾದಾಗಳಲ್ಲಿ ಅರ್ಶಿನ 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 ಪಾಕರಲ್ಲ ಐತೆ ಏನೇ. ಇಲ್ಲೆಲ್ಲ ಅಜ್ಜಿಗಳು ಅರ್ಶಿನ ಪಾಕ್ ಮಾಡತ್ತಾರ ನೋಡ್ರಿ. ಅಜ್ಜಿ ಕುಟ್ಲಾಗಾವ್ ಕುಟ್ಲಾಗಾವ ಕುಟ್ಲ ಕುಟ್ಲಾಗಾವ ಅಜ್ಜಿ ಕಿರಡಿ
गिरडी गिरडी नव.
ಮಹಾರಾಷ್ಟ್ರ ಐಕ तुम्ही सगळं.
हा, महाराष्ट्र.
ಇವಾಗ ಇದ್ದಿದ್ರ ಅಣ್ಣ ಇಲ್ಲಿ ತಾತೆಗಳಿಗೆ ಚಾ ಐತ್ರಿ, ಚಾ ಕುಡ್ದೇನು. ಇನ್ನಿಲ್ದಿದ್ರ ಡೈರೆಕ್ಟ್ ಮೋಶಿಗಳ ಮನಿಗೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡತ್ತೀನಿ ರೀ. ಆದ್ರ ಇಲ್ಲಿ ತನಕ ಬಂದ್ರಿ ಗಣಪತಿ ಗುಡಿ ಬಿ ನಾ ಸಣ್ಣಾಗಿತ್ತು ನೋಡ್ರಿ, ಅವಾಗ ಹೋಗೇನ್ರಿ. ಅವಾಗಿಂದ ಗಣಪತಿ ಗುಡಿಗೆ ಹೋಗ್ಯಾರ್ರಿ. ಭಾಳ ಸಲ ಸಾಂಗ್ಲಿ ಬಂದನ್ರಿ, ಅದ ಗಣಪತಿ ಗುಡಿಗೆ ಹೋಗಿ ಟೈಮ್ ಸಿಕ್ಕಿಲ್ಲ. ಅದಕ್ಕೆ ಇವಾಗ ಟೈಮ್ ಐತ್ರಿ, ಗಣಪತಿ ಗುಡಿಗೆ ಹೋಗ್ರಿ ಆತ. ಗಣಪತಿ ಗುಡಿ ಹೋಗಿ ಆಮೇಲೆ ಅಲ್ಲಿಂದ ಮೌಶಿಗಳ ಮನಿಗೆ ಹೋಗ್ರಿ ಆತ. ಇವಾಗ ಚಾ ಕುಡ್ದನ್ರಿ, ಗಣಪತಿ ಗುಡಿಗೆ ಹೋಗಿ ದರ್ಶನ ತಗೊಂಡೆ ಅಲ್ಲಿಂದ ಮೌಶಿಗಳ ಮನಿಗೆ ಊಟ ಮಾಡ್ರಿ. ಇನ್ನು ಡೈರೆಕ್ಟ್ ಸಂಜೆ ದುಡ್ಡು ನೋಡ್ರಿ. ಸರ್ ಎಷ್ಟು ರೂಪಾಯಿ ರೀ? ಐದು ರೂಪಾಯಿ ರೀ. ಐದು ರೂಪಾಯಿ ಅಂತ ರೊಕ್ಕ ಕೊಟ್ಟು.
ಇವಾಗ ಏನಿದೆ ಗಣಪತಿ ಗುಡಿ ನೋಡತ್ತಿರ್ಲ, ಇದು ಸಾಂಗ್ಲಿದು ಫುಲ್ ಫೇಮಸ್ ಗಣಪತಿ ಐತ್ರಿ. ಮತ್ತು ಗಣಪತಿ ಉತ್ಸವ ನಡ್ಕತಿರ್ತಿಲ್ಲ ರೀ, ಗಣಪತಿ ತರ್ತಾವ ನೋಡ್ರಿ ಸೆಪ್ಟೆಂಬರ್ದಾಗ. ಅವಾಗ ಇಲ್ದಿದ್ರೆ ಇಲ್ಲಿ ಅದನ್ನು ವಿಸರ್ಜನೆ ಐತ್ಲಿ, ವಿಸರ್ಜನೆ ಟೈಮ್ದಾಗ ಭಾಳ ಕಡೆ ಭಾಳ ಕಡೆ ಗ್ರ್ಯಾಂಡ್ ಇರ್ತೈತ್ರಿ. ಇಲ್ಲೇ ಮೇನ್ ಗಣಪತಿ, ಇಲ್ಲ ಒಳಗೆ ಮೇನ್ ಗಣಪತಿ ನೋಡ್ರಿ. ಅದನ್ನ ಹೊಳಿಗೆ ಹೋದ ಅದನ್ನ ಭೀ ಗಣಪತಿ ಇರ್ತಾರಲ್ಲ ಅದ್ರ ಕೂಡ ನೀರನ್ನ ಐದು ಸಲ ಮುಂಚೆ ಐದು ಮತ್ತೆ ವಾಪಸ್ ತೊಗೊಂಡು ಬರ್ತಾರೆ. ಫುಲ್ ಅಂದ್ರೆ ಫುಲ್ ಗ್ರ್ಯಾಂಡ್ ಇರ್ತೈತ್ರಿ. ಅವಾಗ ಒಂದು ಬರೋಣ್ರಿ ಅಂತ. ಇವಾಗ ಇಲ್ದಿದ್ರೆ ಮೌಸಿಗಳು ಮನಿಗೆ ಬಂದ ಚಾಯ್ ಎಲ್ಲ ಕುಡಿದ್ರಿ, ನಾನು ಸ್ವಲ್ಪ ತಂದೆ ವಿಡಿಯೋ ಒಂದು ಎಡಿಟ್ ಮಾಡೋದಿಲ್ಲ. ಅರವತ್ತು daily Life Vlog ಮಾಡ್ತಾನಲ್ಲ, ಅದು ಬೆಳಿಗ್ಗೆ ಅಪ್ಲೋಡ್ ಮಾಡತ್ರಿ ಮಾಡ್ಲಾಗಿನು. ಅದ್ರ ಈಗ ಬಂದ ಎಡಿಟಿಂಗ್ ಎಲ್ಲ ಮಾಡಿ ಅಪ್ಲೋಡ್ ಮಾಡತ್ತನ್ರಿ. ಹೊಂಟಿದಿ ಎರಡು ಜಿ ಬಿ ಐತ್ರಿ, ಅಪ್ಲೋಡ್ ಮಾಡ್ರಿ ಅಂತ. ಇವತ್ತಿನ ವಿಡಿಯೋ ಇಲ್ಲೇ ಎಂಡ್ ಮಾಡ್ತೇನೆ ರೀ. ನಾಳೆ ಇದ್ರೆ ಇಲ್ಲೇ ಒಂದು ನಲ್ವತ್ತು ಕಿಲೋಮೀಟ್ರ್ ನಲ್ವತ್ತು ಕಿಲೋಮೀಟ್ರ್ ಮ್ಯಾಗ ಒಂದು ರಾಧಾಕೃಷ್ಣ ದೇವಾಲಯ ಐತ್ರಿ, ಅಲ್ಲಿ ಹೋಗಿ ಬರೋಣ್ರಿ ಆತ. ರಾಧಾಕೃಷ್ಣ ದೇವಾಲಯ ಮತ್ತೊಂದು ಯಾವ ದೇವಾಲಯ ಐತ್ರಿ ದೊಡ್ಡದು ಐತ್ರಿ, ಇಸ್ಕಾನ್ ಟೆಂಪಲ್, ಅಲ್ಲಿ ಹೋಗೋಣ್ರಿ ಆತ. ಅಲ್ಲಿ ಹೋಗಿ ಬಂದ ಮತ್ತೆ ಇಲ್ಲಿ ಊರಾಗ ಸ್ವಲ್ಪ ಸಾಂಗ್ಲಿ ತಿರ್ಗಾಡ್ರಿ. ಸಾಂಗ್ಲಿ ಭೀ ಸ್ವಲ್ಪ ಏನಿಲ್ಲ ಒಂದು ಗ್ಯಾಜೆಟ್ ತೊಯ್ತೈತೆ, ಅದು ಭೀ ನೋಡ್ರಿ ಸಿಗ್ತೈತೇನ. ಆ್ಯಂಡ್ ಇವತ್ತಿನ ಬ್ಲಾಗ್ಸ್ ನಾನು ಸರ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣ ಮುಂದಿನ ಬ್ಲಾಗ್ದಾಗ. ರಾಧೆ ರಾಧೆ.